Hello friends, good evening. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಎನಿಸ್ತೀನಿ. ನಾವು ಚ ಚೆನ್ನಾಗಿದ್ದೇವೆ. ಇವತ್ತು ಏನಪ್ಪ ಚಹಾ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ಮೊನ್ನೆ ಚಹಾ ಹುಡಿ ತರಿಸಿದ್ದೆ. ಒಬ್ರಿಗೆ ಡೌಟ್ ಇರ್ಬೋದು, ಆದರೆ ರೆಡ್ ಆಗ್ತದೆ ಇಲ್ಲ ಅಂತೇಳಿ. ತುಂಬ ಚೆನ್ನಾಗಿ ಟೇಸ್ಟ್ ಸಹ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೆ ಅಂತೇಳಿ ಇವತ್ತು ನಿಮ್ಮ ಕಣ್ಣು ಮುಂದೆನೇ ನಾನು ಚಹಾ ಮಾಡ್ಕೊಳ್ತಾ ಇದ್ದೇನೆ. ಚಹಾ ಕುಡಿಯೋದ್ರಿಂದ ತುಂಬ ಒಳ್ಳೆಯದಂತೆ ಆರೋಗ್ಯಕ್ಕೆ. ಮೂರೊಪ್ಪತ್ತು ಚಹಾ ಕುಡಿಯೋರಿಗೆ ಮಾತ್ರ ಹೇಳ್ತೀನಿ, ಚಹಾ ಕುಡಿಲಿದ್ದವರಿಗೆಲ್ಲ ಸಾರಿ. ಚಹಾ ಕುಡಿಯೋದ್ರಿಂದ ತುಂಬ ಸೌಂದರ್ಯ ಮುಖ ಕಾಣ್ತದಂತೆ, ಹೆಂಗಾಗಿರಲಿಕ್ಕೆ ಸಹ ಸಹಾಯ ಮಾಡ್ತದಂತೆ ಚಹಾ ಕುಡಿಯೋದ್ರಿಂದ. ಮತ್ತು ಮುಖದಲ್ಲಿ ಏನಾದರೂ ನರಿಗೆಗಳು ಬಿದ್ದರೆ ಅದು ಸ್ವಲ್ಪ ಕಂಟ್ರೋಲ್ ಆಗುತ್ತಂತೆ. ಗೊತ್ತಿಲ್ಲ, ನಾನು ರೀಸೆಂಟಾಗಿ ನ್ಯೂಸಲ್ಲಿ ಓದ್ತಾ ಇದ್ದೆ ಇದು, ಅದಕ್ಕೆ ನಿಮ್ಮ ಹತ್ರ ಸ್ವಲ್ಪ ಶೇರ್ ಮಾಡವ ಅಂತೇಳ್ಬಿಟ್ಟು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಂದು ಚಹಾ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಶುಂಠಿ ಹಾಕಿದ್ದೆ ಲಾಸ್ಟಿಗೆ, ಹಸಿ ಶುಂಠಿ. ಮಕ್ಕಳು ಏನಾದರೂ ಕೆಮ್ಮು ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ನೋಡಿ, ಚಹಾ ಎಷ್ಟು ಚೆನ್ನಾಗಿದೆ, ಕಲರ್ ಸಹ ತುಂಬ ಟೇಸ್ಟಿಯಾಗಿ ಸಹ ಅಷ್ಟೇ ಇರುತ್ತೆ, ಯಾಕಂದರೆ ನ್ಯಾಚುರಲ್ ಆದ್ದರಿಂದ. ನಾನೀಗ ಚಹಾ ಕುಡ್ತೀನಿ ಫ್ರೆಂಡ್ಸ್, ಬನ್ನಿ ಚಹಾ ಕುಡಿಲಿಕ್ಕೆ. ಆದಮೇಲೆ ಈಗ ಮಕ್ಕಳು ಬಂದಾಯ್ತಲ್ವ ಸಂಜೆ ಅಂತೇಳ್ಬಿಟ್ಟು ನಾನು ಮುಖಕ್ಕೆ ಪೇಸ್ರಿ ತಕ್ಕೊಳ್ತಾ ಇದ್ದೀನಿ. ಆರೆಂಜು ತುಂಬ ಒಂಥರ ಶೈನಿಂಗ್ ಕೊಡುತ್ತೆ, ಗ್ಲೋ ಆಗಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾಕಂದರೆ ನಾನು ವಾಡ್ತಾ ಇದ್ದೆ, ಅದಕ್ಕೆ ನಿಮಗೆ ಸಹ ಇದನ್ನು ಟಿಪ್ಸ್ ಆಗಿ ಹೇಳೋಣ, ಯಾರಿಗಾದ್ರೂ ಉಪಯೋಗ ಆಗ್ತದೆ ಅಂತ ಹೇಳ್ಬಿಟ್ಟು. ಗೊತ್ತಿಲ್ಲದವ್ರಿಗೆ ಮಾತ್ರ ಇದು, ಗೊತ್ತಿದ್ದವ್ರಿಗೆ ಪರವಾಗಿಲ್ಲ, ಅವ್ರಿಗೆ ಗೊತ್ತು ಹೇಗೆ ಹಾಕೋದಂತ. ನಾನು ನೋಡಿ ಈ ಥರನೇ ಕಲರ್ ಆಗಿರಬೇಕು, ಇಷ್ಟು ಕಲರ್ ಇದ್ದರೆ ನಮ್ಮ ಮುಖ ಸಹ ಅಷ್ಟೇ ಕಲರ್ ಬರ್ತದೆ ಅಂತೇಳಿ. ಇಲ್ಲಾಂದರೆ ಒಂಥರ ಹುಳಿ ಹುಳಿ ಇರುತ್ತೆ, ಸ್ವಲ್ಪ ಕಲರ್ ಇಲ್ಲದು ತೊಗೊಂಡ್ರೆ. ಇದು ಹಾಗೆ ಸ್ವೀಟ್ ಸಹ ಇರುತ್ತೆ ಇದು. ನೋಡಿ ಆರೆಂಜು, ಅದಕ್ಕೆ ಅಂತೇಳಿ ನಾನು ಆರೆಂಜ್ ಸಿಪ್ಪೆ ಎಲ್ಲ ಬಿಡಿಸ್ಬಿಟ್ಟಿದ್ದೀನಿ. ನೋಡಿ ಈ ರೀತಿ ಸಿಪ್ಪೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ತುಂಬ ಬೆಸ್ಟ್ ರಿಸಲ್ಟ್ ಅಂತ ಹೇಳ್ತೀನಿ. ನ್ಯಾಚುರಲ್ ಮನೆ ಮದ್ದಿಂದನೇ ತಯಾರಿಸ್ಕೊಳ್ಬೋದು ಫ್ರೆಂಡ್ಸ್ ನಾವು, ಅಷ್ಟು ಚೆನ್ನಾಗಿರುತ್ತೆ. ನಾನು ಟ್ರೈ ಮಾಡಿದ್ದೀನಿ, ನೀವು ಟ್ರೈ ಮಾಡಿ. ಒಂದು ಸಾರಿ ನಾನು ಆಲ್ರೆಡಿ ತೊಳ್ಕೊಂಡಿದ್ದೆ, ಮತ್ತೊಂದು ಸಾರಿ ಈಗ ಸ್ವಲ್ಪ ತೊಳೆದ್ಬಿಟ್ಟು ಈಗ ಸ್ವಲ್ಪ ಹಾಲು ಹಾಕಿ ಬೇಯಿಸ್ಲಿಕ್ಕೆ ಇಡ್ತೀನಿ. ಈ ಮುಖ ಈಗಂತೂ ತುಂಬ ಸೆಕೆಗಾಲ ಆದ್ದರಿಂದ ಮುಖದಲ್ಲಿ ಸಣ್ಣ ಸಣ್ಣ ಪಿಂಪಲ್ಸು, ಕಪ್ಪು ಕಲೆಗಳು ಎಲ್ಲವಕ್ಕೆ ಒಂದೇ ಒಂದು ರಿಸಲ್ಟು ಅಂತಲೇ ಹೇಳ್ತೀನಿ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದು. ಮತ್ತು ಮುಖ ಏನಾದರೂ ಟ್ಯಾನ್ ಆದರೆ ಸಹ ಸ್ವಲ್ಪ ತುಂಬ ಗ್ಲೋ ಬರುತ್ತಂದ್ರೆ ಅಷ್ಟು ಚೆನ್ನಾಗಿ ಶೈನಿಂಗ್ ಸಹ ಅಷ್ಟೇ ಚೆನ್ನಾಗಿ ಶೈನಿಂಗ್ ಸಹ ಇರುತ್ತೆ ಮುಖದಲ್ಲಿ, ನೋಡ್ಬೋದು. ಈಗ ಇದನ್ನು ಮಿಕ್ಸಿಯಲ್ಲಿ ಹಾಕಿ ನೀವು ಪೇಸ್ಟ್ ರೀತಿ ಮಾಡ್ಬೋ ಮಾಡಿ ಹಾಕ್ಬೋದು ಅಂತ ಹೇಳ್ಬೋದು, ಆದರೆ ಬೇಡ, ಈ ಥರನೇ ಕುದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ನೋಡಿ ಒಂದು ಕಪ್ಪಷ್ಟು ಹಾಲು ಹಾಕಿದ್ದೀನಿ. ಹಾಗೂ ಒಂದು ಸ್ಪೂನಷ್ಟು ಮಾತ್ರ ಸಕ್ಕರೆ, ಯಾಕೆಂದರೆ ಸಕ್ಕರೆ ಸ್ವಲ್ಪ ಶೈನಿಂಗ್ ಇನ್ನೂ ಶೈನಿಂಗ್ ಕೊಡೋದಕ್ಕೆ ಅಂತೇಳಿ ನಾನು ಸಕ್ಕರೆ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ತೀನಿ.
ನೋಡಿ, ಇಷ್ಟು ಕುದ್ದಿದೆ. ಈಗ ಮಿಕ್ಸಿಯಲ್ಲಿ ಹಾಕ್ಕೊಳ್ತೇನೆ. ನೀವು ಹಾಲು ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ ಎಕ್ಸ್ಟ್ರಾ, ಯಾಕಂದರೆ ಹಾಲು ಸ್ವಲ್ಪ ಇರುವಾಗಲೇ ಸ್ವಲ್ಪ ಪೇಸ್ಟ್ ರೀತಿ ಮಿಕ್ಸ್ ಮಾಡ್ಕೊಳ್ಳುವ. ನೋಡಿ, ಈ ರೀತಿ ಆಗಿದೆ. ಒಂದು ಐದು ನಿಮಿಷ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ಒಂದು ಐದು ನಿಮಿಷ ಸಾಕು. ನಿಮ್ಮ ಇಡೀ ಒಂದು ತಿಂಗಳು ಸಹ ಇಡೀ ಒಂದು ತಿಂಗಳು ಇಟ್ಕೊಳ್ಬೋದು ನೀವು ಈ ಪೇಸ್ಟನ್ನು ಫ್ರಿಜ್ಜಲ್ಲಾದರೆ. ನಾವು ಫ್ರಿಜ್ಜ್ ಇಲ್ಲ ಅಂತಂದರೆ ಒಂದು ವಾರಕ್ಕಾಗಷ್ಟು ಈ ರೀತಿ ಫುಲ್ಲು ಡ್ರೈ ರೀತಿ ಗಟ್ಟಿಗೆ ನೋಡಿ ಈ ರೀತಿ ಇರಬೇಕು. ನೋಡಿ, ನಾನು ಒಂದು ಐದು ನಿಮಿಷ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಈಗ ಸ್ವಲ್ಪ ತಣ್ಣಗೆ ಸಹ ಇದೆ. ಮತ್ತೊಂದು ಚಿಕ್ಕ ಬೌಲ್ ತೊಗೊಂಡಿದ್ದೀನಿ, ಅದರಲ್ಲಿ ಎರಡು ಸ್ಪೂನಷ್ಟು ಕಡಲೆ ಹಿಟ್ಟು. ನೋಡಿ, ನಿಮ್ಮ ಮನೇಲಿ ಎಷ್ಟು ಜನ ಆಗ್ತಾರೆ ಅಷ್ಟು ಒಂದು ಮಾಡಿಟ್ಕೊಳ್ಬೇಕು ಪ್ಯಾಕ್ ರೀತಿ. ನೋಡಿ, ಅಡುಗೆ ಅರಿಶಿನ ನನ್ನ ಹತ್ರ ಅಂಬೆ ಅರಿಶಿನ ಇದ್ದರೆ ಇನ್ನೂ ತುಂಬ ಒಳ್ಳೆಯದು, ನನ್ನ ಹತ್ರ ಇಲ್ಲ, ಅದಕ್ಕೆ ಅಂತೇಳಿ ನಾನು ಇದು ಅರಿಶಿನ ಹಾಕಿದ್ದೀನಿ. ನೋಡಿ, ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೊಳ್ಳವ. ಕಡಲೆ ಹಿಟ್ಟಂತ ಎಲ್ರಿಗೂ ಗೊತ್ತಿರುತ್ತೆ. ನೋಡಿ, ಒಂದು ಒಂದು ಸ್ಪೂನಷ್ಟು ಹಾಕಿದ್ದೀನಿ ನಾನು. ಈಗ ಸ್ವಲ್ಪ ಹಸಿ ಹಾಲು ಮಿಕ್ಸ್ ಮಾಡ್ಕೊಳ್ಳುವ, ಯಾಕಂದರೆ ಬೇಯಿಸಿದ್ದಲ್ಲ ಹಾಲು, ಹಸಿದೇ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಉಂಡೆ ಇಲ್ಲದಿರೋ ರೀತಿ. ಉಂಡೆ ಏನು ಬೇಡ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಫಸ್ಟು. ನೀವು ಹಾಲು ಇಲ್ಲಾಂದರೆ ಮೊಸರು ಸಹ ಹಾಕ್ಬೋದು, ತುಂಬ ಒಳ್ಳೆಯದು. ನಾನಂತೂ ನಿಜವಾಗ್ಲೂ ಬೆಸ್ಟ್ ರಿಸಲ್ಟ್ ಅಂತಲೇ ಹೇಳ್ತೀನಿ. ಮನೆಯಲ್ಲಿ ಈಸಿಯಾಗಿ ಈ ರೀತಿ ಮಾಡ್ಕೊಳ್ಬೋದು, ಒಂದು ರೂಪಾಯಿ ಖರ್ಚಿಲ್ಲದ ರೀತಿಯಲ್ಲಿ. ಆರೆಂಜ್ ಸಿಪ್ಪೆ ಸುಮ್ಮನೆ ತಿಂದು ಬಿಸಾಡ್ತಾ ಇರ್ತೀವಲ್ವ, ಮಕ್ಕಳಿಗೆ ಹಾಕ್ತೀನಿ ನಾನು ಫಸ್ಟು, ಯಾಕೆಂದರೆ ಅವರು ಸ್ಕೂಲಿಗೆಲ್ಲ ಹೋಗಿ ಬರ್ತಾ ಇರ್ತಾರಲ್ಲ, ಆ ಟೈಮಲ್ಲಿ ನೋಡ್ಬೋದು. ಮಕ್ಳಿಗೆ ಸಹ ಹಾಕ್ಬೋದು, ಯಾಕಂದರೆ ಇದು ನ್ಯಾಚುರಲ್ ಆದ್ದರಿಂದ ಕೆಮಿಕಲ್ಲು ಏನು ಮಿಕ್ಸ್ ಇಲ್ಲ ಅಲ್ವಾ, ಮನೆಯಲ್ಲಿ ಮಾಡಿಕೊಂಡಿದ್ದು. ಅದಕ್ಕೆ ಅಂತೇಳಿ ನಾನು ಈ ರೀತಿ ಮಕ್ಕಳಿಗೆ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಮಗನಿಗೆ ಸಹ ಹಾಕಿದೆ. ನೀವು ತಿಂಗಳಿಗೆ ಆಗೋಷ್ಟು ಇಟ್ಕೊಳ್ಬೋದು. ನೋಡಿ, ನನ್ನ ಮಗಳು ಹಾಕಿ ಮಲಗಿದ್ದಾಳೆ. ಫುಲ್ಲು ಡ್ರೈ ಆಗೋ ತನಕ ಇದನ್ನು ಹಾಗೆ ಇಟ್ಕೊಳ್ಳವ. ನೋಡಿ, ಡ್ರೈ ಆದ ಮೇಲೆ ಎಷ್ಟು ಚೆನ್ನಾಗಿ ಗ್ಲೋ ಬಂದಿದೆ ನೋಡ್ಬೋದು. ಅವಳ ಕತ್ತಿಗೆ ಮತ್ತು ಅವಳ ಮುಖಕ್ಕೆ ಡಿಫ್ರೆಂಟ್ ನೋಡ್ಬೋದು ನೀವೇ. ಬೆಸ್ಟನ್ನೇ ಕೊಡೋದು ಅಂತ ಹೇಳ್ತೀನಿ ಫ್ರೆಶ್. ನೀವು ಖಂಡಿತ ಟ್ರೈ ಮಾಡಿ, ನಿಮಗೆ ಸಹ ಇಷ್ಟ ಆಗ್ತದೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಾಗಿದೆ ಅಂತೇಳಿ ಚಿಕ್ಕ ವಿಡಿಯೋಂದಿಗೆ. ಮತ್ತು ನಾಳೆ ಒಳ್ಳೆ ವಿಡಿಯೋದಿಗೆ ಮತ್ತೆ ಸಿಗ್ತೀನಿ. Thank you so much.